ಕಡತೋಕ ಗೋಪಾಲಕೃಷ್ಣ ಭಾಗವತ್ ಅಂತ ನಾನು. ನನ್ನ ಪರಿಚಯ ಇಲ್ಲಿ ಅನೇಕರಿಗಿಲ್ಲ, ಎಲ್ಲೋ ಕೆಲವರಿಗಿರ್ಬೋದು. ಕೆಲವರು ಎಲ್ಲಿಯಾದರೂ ನನ್ನ ಹೆಸರನ್ನು ಕೇಳುವ ಸಾಧ್ಯತೆ ಉಂಟು. ಯಾಕೆಂದರೆ ನಾನು ಭಾಗವತ ಅಲ್ಲ, ಅರ್ಥಧಾರಿ ಅಲ್ಲ, ವೇಷಧಾರಿ ಅಲ್ಲ. ಆದ್ದರಿಂದ ನನ್ನ ಪರಿಚಯ ಎಲ್ರಿಗೂ ಇರೋದಿಲ್ಲ. ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಯಕ್ಷರಂಗ ಎನ್ನುವ ಹೆಸರಿನ ಮಾಸಪತ್ರಿಕೆ ನಡೆಸ್ತಾ ಇದ್ದೆ. ಅದು ದೂರದ ಉತ್ತರ ಕನ್ನಡ ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ತುಂಬ ಪ್ರಸರಣ ಇದೆ. ಅಲ್ಲಿಯ ಜನರಿಗೆ ಯಕ್ಷರಂಗ ಅಂದರೆ ಏನು ಅಂತ ಗೊತ್ತಿಲ್ಲ. ಈ ಕಡೆ ತೆಂಕುತಿಟ್ಟಿನ ಏರಿಯಾದಲ್ಲಿ ಯಕ್ಷರಂಗದ ಕುರಿತು ಸರಿಯಾಗಿ ಗೊತ್ತಿಲ್ಲ. ಕಳೆದ ಇಪ್ಪತ್ತು ವರ್ಷದ ಹಿಂದೆ ನಾವು ಯಕ್ಷರಂಗ ಎನ್ನುವಂಥ ಮಾಸಪತ್ರಿಕೆಯನ್ನು ಪ್ರಾರಂಭಿಸಿದ್ವು. ನಮ್ಮ ತಂದೆಯವರಾದಂಥ ಕಡತೋಕ ಮಂಜುನಾಥ ಭಾಗವತರು yakshagana ಪತ್ರಿಕೋದ್ಯಮದ ಪಿತಾಮಹರೆನಿಸ್ಕೊಂಡವರು. ಇವತ್ತು ನನ್ನ ನನಗೆ ಕೊಟ್ಟಂಥ ವಿಷಯ yakshagana ಕಲಾವಿದರ ಸಾಂಸ್ಕೃತಿಕ ಹೊಣೆಗಾರಿಕೆ ಅಂತ. ಈ ಹೊಣೆಗಾರಿಕೆಯನ್ನು ತುಂಬ ಅರ್ಥಪೂರ್ಣವಾಗಿ ಅವರೇ ಪ್ರಾರಂಭದಲ್ಲಿ ನಿರ್ವಹಿಸಿದ್ದು. ಅಂದರೆ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಇಡೀ ಸಿನಿಮಾ ರಂಗಭೂಮಿಗೆ ಒಂದು ಪತ್ರಿಕೆ ಇಲ್ಲದೆ ಹೋದ ಕಾಲದಲ್ಲಿ ಒಬ್ಬ yakshagana ಕಲಾವಿದ ಯಕ್ಷಗಾನಕ್ಕಾಗಿ ಒಂದು ಪತ್ರಿಕೆಯನ್ನು ದೂರದ ಸಿರ್ಸಿಯಿಂದ ಮಾಡಿದರು. ಅದು ಕಾರಣಾಂತರದಿಂದ ನಿಂತಿತು. ಆಮೇಲೆ ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ನಾವು ಅದನ್ನು ಪುನಃ ಪ್ರಾರಂಭಿಸಿ ಇವತ್ತಿನವರೆಗೂ ನಿರಂತರವಾಗಿ ಅದನ್ನು ನಡೆಸ್ತಾ ಇದ್ದೇವೆ. ಇಲ್ಲಿಗೆ ನನ್ನ ಪರಿಚಯ ಸಾಕು ಅಂತ ಅನಿಸ್ತದೆ. ನಮ್ಮ ರಾಮಕೃಷ್ಣ ಮಯ್ಯರು ನಮಗೆ ಕೊಟ್ಟಂಥ ವಿಷಯ yakshagana ಕಲಾವಿದರ ಸಾಂಸ್ಕೃತಿಕ ಹೊಣೆಗಾರಿಕೆ ಅಂತ. ಸಾಮಾಜಿಕ ಹೊಣೆಗಾರಿಕೆಯನ್ನು ಅದಕ್ಕೆ ನಂತರ ಸೇರಿಸಿದರು. ಅದು ಎರಡನ್ನೂ ಹೇಳಿದರೆ ಸಮಯ ಸಾಲದು ಎಂಬ ದೃಷ್ಟಿಯಿಂದ ಮತ್ತು ಅದು ಎರಡು ಭಿನ್ನವಾದ್ದರಿಂದ ನಾನು yakshagana ಕಲಾವಿದರ ಸಾಂಸ್ಕೃತಿಕ ಹೊಣೆಗಾರಿಕೆ ಎಂಬ ವಿಷಯದ ಬಗ್ಗೆ ಮಾತ್ರ ಇಲ್ಲಿ ಮಾತನಾಡೋದಕ್ಕೆ ಬಯಸ್ತೇನೆ. ತುಂಬ ವಿಸ್ತಾರವಾಗಿ ದಿನಗಟ್ಟಲೆ ಮಾತಾಡಬಹುದಂಥ ಅಥವಾ ಪ್ರತ್ಯೇಕವಾಗಿ ಗೋಷ್ಠಿಯನ್ನೇ ಮಾಡಬಹುದಾದಂಥ ವಿಷಯ ಅದು. ಬಹುಶಃ ಇವತ್ತು ಬೆಳಗಿನಿಂದ ಇಲ್ಲಿವರೆಗೆ ಮಾತಾಡಿದಂಥ ಪ್ರತಿ ಒಂದೊಂದು ಸಬ್ಜೆಕ್ಟ್ ಕೂಡ ಪರಿಣತರ ಸಮರ್ಥರ ಉಪಸ್ಥಿತಿಯಲ್ಲಿ ಒಂದು ಪ್ರತ್ಯೇಕ ಪ್ರತ್ಯೇಕವಾಗಿ ಗೋಷ್ಠಿಯನ್ನೇ ಮಾಡಬಹುದಾದಂಥ ವಿಷಯವಾದರೂ ಕೂಡ ಒಂದೇ ವೇದಿಕೆಯಲ್ಲಿ ಎಲ್ಲ ವಿಷಯಗಳ ಚರ್ಚೆಗೆ ಬರಲಿ ಎನ್ನುವ ದೃಷ್ಟಿಯಿಂದ ಸಂಘಟಕನಾದ ಸಂಘಟಕರಾದ ನಮ್ಮ ಮಿತ್ರ ರಾಮಕೃಷ್ಣ ಮಯ್ಯರು ಎಲ್ಲ ವಿಷಯಗಳನ್ನು ಒಂದೇ ಕಡೆಯಲ್ಲಿ ಸೇರಿಸಿದ್ದಾರೆ. ಆ ಮಿತಿಯ ಮಿತಿಯನ್ನು ಅರಿತು ಅರ್ಧ ಗಂಟೆಯಲ್ಲಿ ನಾನು ಈ ವಿಷಯವನ್ನು ಪ್ರಸ್ತಾಪಿಸುವುದಕ್ಕೆ ಬಯಸ್ತೇನೆ. ಸಾಂಸ್ಕೃತಿಕ ಹೊಣೆಗಾರಿಕೆ Yakshagana ಕಲಾವಿದರ ಸಾಂಸ್ಕೃತಿಕ ಹೊಣೆಗಾರಿಕೆ ಹೇಳಿದಾಗ ಒಂದು ಪ್ರಶ್ನೆ ಬರ್ತದೆ, ಕೇವಲ ಕಲಾವಿದರಿಗೆ ಮಾತ್ರ ಹೊಣೆಗಾರಿಕೆ ಇರುವುದೋ ಅಂತ. Yakshagana ಎನ್ನುವುದು ನನ್ನ ಪ್ರಕಾರ ನಾಲ್ಕು, ಒಂದು ತ್ರಿಕೋನ ಅಲ್ಲ, ಚತುಷ್ಕೋನ, ಒಂದು ಚೌಕದ ಮಾದರಿಯಲ್ಲಿ ಅಲ್ಲಿ ಹೊಣೆಗಾರಿಕೆ ಇರ್ತದೆ, ಅಥವಾ ಅದಕ್ಕೆ ನಾಲ್ಕು ರೀತಿಯ ಆಯಾಮ ಇದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಮೊದಲನಾಗಿ yakshagana ಕಲಾವಿದ, ಇನ್ನೊಂದು yakshagana ಸಂಘಟಕ, ಮತ್ತೊಂದು ಯಕ್ಷಗಾನದ ಪ್ರೇಕ್ಷಕ, ಇನ್ನೊಂದು yakshagana ಕುರಿತು ಸಂಶೋಧನೆ, ಚಿಂತನೆ, ಬರಹ ಇದನ್ನು ಮಾಡುವಂಥ ಒಂದು ಎಲೈಟ್ ಕ್ಲಾಸ್ ಚಿಂತಕ ವರ್ಗ ಇದೆ. ಈ ನಾಲ್ಕು ವರ್ಗಕ್ಕೂ ಅವರದೇ ಆದಂಥ ಹೊಣೆಗಾರಿಕೆ ಇದೆ ಎನ್ನುವುದು ನಮಗೆ ಅರಿವಿದೆ. ಆದರೂ ಕೂಡ ಈ ಸಂದರ್ಭದಲ್ಲಿ, ಅಂದರೆ ಬೇರೆ ಬೇರೆ ಸಂದರ್ಭದಲ್ಲಿ ಆ ವಿಷಯವನ್ನು ನಾವು ಚರ್ಚೆ ಮಾಡ್ಬೋದು. ಇಲ್ಲಿ ನಾವು ಮಾತನಾಡ್ತಾ ಇರುವುದು yakshagana ಕಲಾವಿದರ ಸಾಂಸ್ಕೃತಿಕ ಹೊಣೆಗಾರಿಕೆ ಎಂಬ ವಿಷಯದ ಮೇಲೆ. ಸಾಂಸ್ಕೃತಿಕ ಹೊಣೆಗಾರಿಕೆ yakshagana ಈ ವಿಷಯದ ಮೇಲೆ ಬಹುಶಃ ಇಲ್ಲಿಯವರೆಗೆ ಯಾರುದೇ ಗ್ರಂಥಗಳಲ್ಲಿ ಇದಕ್ಕೆ ಅಥವಾ ಇದು ಈ ವಿಷಯಕ್ಕೆ ಹತ್ತಿರವಾದಂಥ ಶೀರ್ಷಿಕೆಯನ್ನು ಹೊಂದಿರುವ ಯಾವುದೇ ಲೇಖನವನ್ನು ನಾನು ಯಾವುದೇ ಗ್ರಂಥಗಳಲ್ಲಿ ಈವರೆಗೆ ನೋಡಿಲ್ಲ. ಒಂದು ಹೊಸ ಪರಿಕಲ್ಪನೆಯನ್ನು ನಮ್ಮ ಮಯ್ಯರು ಕೊಟ್ಟಿದ್ದಾರೆ ಅಂತ, ಮತ್ತು ಅದು ಅತ್ಯಂತ ಪ್ರಸ್ತುತವಾದದ್ದು. ಅಂದರೆ ಯಾವುದೇ ಒಂದು ವಿಷಯದ ಚರ್ಚೆ ಅಗತ್ಯ ಯಾಕೆ ಬರ್ತದಂತಂದರೆ ಆ ಚರ್ಚೆಯನ್ನು ಮಾಡಬೇಕಾದ ಅನಿವಾರ್ಯತೆ ಬಂದಾಗ. ಈಗ ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಬಂದಂಥ ಅಭಿನಂದನಾ ಗ್ರಂಥಗಳಲ್ಲಿ, ಸಂಸ್ಮರಣಾ ಗ್ರಂಥಗಳಲ್ಲಿ ಇಂಥದ್ದೊಂದು ಲೇಖನ ಇಲ್ಲ ಅಂದರೆ ಬಹುತಃ ಆವಾಗ ಕಲಾವಿದರ ಹೊಣೆಗಾರಿಕೆಯ ಕುರಿತು ಚರ್ಚೆ ಮಾಡುವಂಥ ಸ್ಥಿತಿ ಇಲ್ಲವಾಗಿತ್ತು ಅಂತ ನಾವು ಬೇಕಾದರೆ ತಿಳ್ಕೊಳ್ಬೋದು. ಸಾಂಸ್ಕೃತಿಕ ಹೊಣೆಗಾರಿಕೆ ಅಂದರೆ ಏನು ಎನ್ನುವುದನ್ನು ಆದ್ದರಿಂದ ನಾನು ನನ್ನದೇ ಆದ ರೀತಿಯಲ್ಲಿ ಇಲ್ಲಿ ಹೇಳುವುದು ಅನಿವಾರ್ಯ. ಅದನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳ್ಬೋದು, ಕೆಲವರು ಕೆಲವೊಂದು ರೀತಿಯಲ್ಲಿ ಹೇಳ್ಬೋದು. ನನ್ನ ಪ್ರಕಾರ ಸಾಂಸ್ಕೃತಿಕ ಹೊಣೆಗಾರಿಕೆ ಅಂತಂದರೆ ಒಬ್ಬ ಕಲಾವಿದ ಕಲಾವಿದನಾಗಿ ರಂಗಸ್ಥಳದಲ್ಲಿ ಕಲೆಗೆ ನಿಷ್ಠನಾಗಿರುವುದು ಅವನ ಪ್ರಥಮ ಹೊಣೆಗಾರಿಕೆ. ಕಲೆಗೆ ನಿಷ್ಠನಾಗುವುದು ಅಂದರೆ ಏನು ಎನ್ನುವುದು ತುಂಬ ವಿವಾದಾಸ್ಪದವಾದ ಸಂಗತಿ ಆಗ್ತದೆ ಕೆಲವೊಮ್ಮೆ. ಆದರೆ ಒಬ್ಬ ಸಾಮಾನ್ಯ ಜನಸಾಮಾನ್ಯರ ಅರ್ಥದಲ್ಲಿ ಕಲೆಗೆ ನಿಷ್ಠನಾಗಿರುವುದು ಏನು ಎನ್ನುವುದು ಸ್ಪಷ್ಟ ಇದೆ. ಅದನ್ನು ನಾವು ಉದಾಹರಣೆಯ ಮೂಲಕ ಸ್ಪಷ್ಟಪಡಿಸ್ಬೋದು. ಕಲಾವಿದ ರಂಗಸ್ಥಳದಲ್ಲಿ ಏನನ್ನು ಮಾಡಬೇಕೋ ಅದನ್ನು ಮಾಡ್ತಾ ಅವನು ಇಡೀ ಜೀವಮಾನವನ್ನು ಕಳೆದರೆ ಅವನು ಬೇರೆ ಏನು ಮಾಡುವುದು ಬೇಡ, ಅವನ ಇಡೀ ಬದುಕೇ ಒಂದು ಆದರ್ಶವಾಗ್ತದೆ ಮತ್ತು ಅವನ ಹೊಣೆಗಾರಿಕೆಯನ್ನು ಅವನು ಸರಿಯಾಗಿ ನಿರ್ವಹಿಸಿದ ಅಂತ ಹೇಳ್ಬೋದು.
ಹಿಂದಿನ ಕಾಲಘಟ್ಟದಲ್ಲಿ ಒಬ್ಬ ಕಲಾವಿದ ಸಂಪ್ರದಾಯ ನಿಷ್ಠ ಅಂತ ಹೇಳಿ, ಕಲಾನಿಷ್ಠ ಅಂತ ಬೇಕಾದರೂ ಹೇಳಿ, ಅವೊಂದು ಮೇಳಕ್ಕೆ ಸೇರಿ ಇಡೀ ತನ್ನ ಬದುಕನ್ನು ಕಟ್ಟಿಕೊಂಡು ಮೇಳ ನಿವೃತ್ತನಾಗುವಲ್ಲಿವರೆಗೂ ಅವನು ಕಲಾನಿಷ್ಠನಾಗಿ ಬದುಕುವುದಕ್ಕೆ yakshagana ಮೇಳದಲ್ಲಿ ಸಾಧ್ಯ ಇತ್ತು. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಕಲಾವಿದನು ರಂಗಸ್ಥಳದಲ್ಲಿ ಪ್ರಸ್ತುತಿಯನ್ನು ಮಾಡ್ತಾ ಕಲಾನಿಷ್ಠನಾಗಿ ಇರುವುದಕ್ಕೆ ಸಾಧ್ಯವೇ ಎನ್ನುವ ಪ್ರಶ್ನೆ ಅನುಮಾನ ಅನುಮಾನಾಸ್ಪದವಾಗಿದೆ. ಅಂದರೆ ಇವತ್ತಿನ ಸ್ಥಿತಿ ಆಗಿದೆ. ಮುಖ್ಯವಾಹಿನಿಯ ಮೇಳಗಳಲ್ಲಿ ಕೆಲಸ ಮಾಡುವಂತಹ ಕಲಾವಿದರು ಕಲಾನಿಷ್ಠರಾಗಿ ಕಲೆಯನ್ನು ನಿರ್ವಹಿಸುವುದಕ್ಕೆ ಸಾಧ್ಯವಿಲ್ಲದೆ ಹೋದ ಸ್ಥಿತಿ ಇದೆ. ನಾವು ರಂಗಸ್ಥಳದಲ್ಲಿ ಕಲಾವಿದರು ಮಾಡುವಂಥ ಅಪಸವ್ಯಗಳನ್ನು ನಾವು ಟೀಕೆ ಮಾಡಿಬಿಡ್ತೇವೆ ಸುಲಭದಲ್ಲಿ. ಆದರೆ ಅಲ್ಲಿ ಆ ರೀತಿ ಆತನು ಮಾಡುವುದಕ್ಕೆ ಅನೇಕ ಈ ಎಲ್ಲ ನಾನು ಏನು ಹೊಣೆಗಾರಿಕೆ ಅಂತ ನಾನು ಏನು ಹೇಳಿದನಲ್ಲ, ಈ ನಾಲ್ಕು ಜನರ ಹೊಣೆಗಾರಿಕೆಯನ್ನು ಅವರು ತಪ್ಪಿ ನಡೆದದ್ದು ಕಾರಣವಾಗಿದೆ ಹೇಳುವುದು ಎಷ್ಟೋ ಬಾರಿ ತಿಳಿಯುವುದಿಲ್ಲ. ಸಂಘಟಕರ ಮೇಳದ ಯಜಮಾನರಿಗೆ ಕಲಾನಿಷ್ಠೆ ಬೇಕಲ್ಲ. ಕಲಾನಿಷ್ಠೆ ಇದ್ದರೆ ಮೇಳದ ಕಲಾವಿದರು ಹೇಗೆ ಕಲೆಯನ್ನು ತಪ್ಪಿ ನಡೆಯುವುದಕ್ಕೆ ಸಾಧ್ಯ ಆಗ್ತದೆ? ಈ ನಿಟ್ಟಿನಲ್ಲಿ ನಾನು ಕಾಂಟ್ರವರ್ಷಿಯಲ್ಲಿ ಆಗುವಂಥ ರೀತಿಯಲ್ಲಿ ಕಲಾವಿದರು ಹೊಣೆಗಾರಿಕೆಯನ್ನು ತಪ್ಪಿ ನಡೆದದ್ದು ಯಾವುದು ಎನ್ನುವುದನ್ನು ಹೇಳುವುದಕ್ಕೆ ಹೋಗುವುದಿಲ್ಲ. ಕಲಾವಿದ ತನ್ನ ಸಾಂಸ್ಕೃತಿಕ ಹೊಣೆಗಾರಿಕೆಯನ್ನು ಸರಿಯಾಗಿ ಪ್ರಾಮಾಣಿಕವಾಗಿ ನಿರ್ವಹಿಸಿದಂಥ ಉದಾಹರಣೆಗಳನ್ನು ಹೇಳಿ ಮುಗಿಸ್ತೇನೆ. ಅದರ ಮೂಲಕ ನೀವು ತಿಳ್ಕೊಳ್ಬೋದು. ಸಾಂಸ್ಕೃತಿಕ ಹೊಣೆಗಾರಿಕೆ ಈಗ ಕಲಾವಿದನಿಗೆ, ಅವನು ಯಾವುದೋ yakshagana ಕ್ಲಾಸ್ನಲ್ಲಿ yakshagana ಕಲಿತಾನೆ, ಕಲಿತು ಬೇರೆ ಯಾವುದೋ ಒಂದು ಮೇಳಕ್ಕೆ ಸೇರ್ತಾನೆ. ಮೇಳಕ್ಕೆ ಸೇರಿದ ಮೇಲೆ ಅವನು ಪ್ರಸಿದ್ಧನಾಗ್ತಾನೆ. ಪ್ರಸಿದ್ಧನಾದ ಮೇಲೆ ಅವನಿಗೆ ದಿವಸಕ್ಕೆ ಒಂದು ಎರಡು ಆಟಗಳು, ತಾಳಮದ್ದಲೆಗಳು ಸಿಗ್ತಾ ಹೋಗ್ತದೆ. ಸಾಕಷ್ಟು ಹೆಸರು ಬರ್ತದೆ, ಪ್ರಶಸ್ತಿ ಬರ್ತದೆ, ಸನ್ಮಾನಗಳಾಗ್ತದೆ. ಇಷ್ಟಾದ ಮೇಲೆ ನಮ್ಮ ಕಲಾವಿದರಿಗೆ ನಾನು ಇಷ್ಟೇ ಮಾಡ್ತಾ ನಮ್ಮ ಜೀವನವನ್ನು ಮುಗಿಸಬೇಕೋ ಅಥವಾ ನಾನು ಇನ್ನೇನಾದರೂ ಬೇರೆ ಏನಾದರೂ ಮಾಡುವುದುಂಟೋ ಹೇಳುವ ಆ ಎಚ್ಚರ ಒಬ್ಬ ಕಲಾವಿದನಿಗೆ, ವೃತ್ತಿ ಕಲಾವಿದನಿಗೆ ಉಂಟಾದರೆ ಆವಾಗ ಅವನ ದೃಷ್ಟಿ ಅವನ ಸಾಂಸ್ಕೃತಿಕ ಜವಾಬ್ದಾರಿಯ ಕಡೆಗೆ ಹರಿತದೆ. ನೋಡಿ, ಇದಕ್ಕೆ ಉದಾಹರಣೆ ನಾವು ದೂರ ಎಲ್ಲಿಯೂ ಹೋಗೋದು ಬೇಡ, ನಮ್ಮ ರಾಮಕೃಷ್ಣ ಮಯ್ಯರನ್ನೇ ತಗೊಳ್ಬೋದು. ಧರ್ಮಸ್ಥಳ ಮೇಳದ ಪ್ರಧಾನ ಭಾಗವತರಾಗಿ ಆರಾಮಾಗಿ ಅವರು ಕಾರಿನ ಮೇಲೆ ಓಡಾಡ್ಕೊಂಡು ಇರ್ಬೋದಿತ್ತು. ಅವರು ಯಾಕೆ ಬೇಕಿತ್ತು ಇಷ್ಟೆಲ್ಲ ಕಷ್ಟ ಅವರಿಗೆ? ಯಾಕೆಂದರೆ ಅವ್ರಿಗೆ ಯಾವುದೋ ಒಂದು ಘಟ್ಟದಲ್ಲಿ ಅನಿಸಿರ್ಬೇಕು, ನಾನು ಬಹುಶಃ ಇದೇ ಬರೇ ಮೇಳದ ಭಾಗವತನಾಗಿದ್ದರೆ ಸಾಲದು, ಈ ಕಲೆಗೆ ಏನಾದರೂ ಒಂದು ಕೊಡುಗೆ ಕೊಡುವಂಥ ಯಾವುದಾದ್ರೂ ರಚನಾತ್ಮಕವಾದ ಕೆಲಸವನ್ನು ಮಾಡಬೇಕು ಅಂದರೆ ಭಿನ್ನ ರೀತಿಯಿಂದ ನಾನು ಈ ಕಲೆಯ ಒಟ್ಟಿಗೆ ನನ್ನನ್ನು ನಾನು ಗುರುತಿಸ್ಕೊಳ್ಬೇಕು ಅನ್ನೋ ಪ್ರಜ್ಞೆ ಅವರಿಗೆ ಜಾಗೃತವಾದ ದಿನದಿಂದ ಸಿರಿಬಾಗಿಲು ರಾಮಕೃಷ್ಣಯ್ಯ ಮಯ್ಯ ಪ್ರತಿಷ್ಠಾನ ಹುಟ್ಟುಕೊಂಡಿದೆ. ಅಂದರೆ ಒಂದು ಐಡಿಯಲ್ ಮಾಡೆಲನ್ನು ನಾವು ಇಲ್ಲಿಯೇ ಕಾಣ್ತೇವೆ. ಇಂಥ ಅನೇಕ ಕಲಾವಿದರು ವೃತ್ತಿಯ ಹೊರತಾಗಿ ಪ್ರವೃತ್ತಿಯಾಗಿ ನಾವು ಈ ಕಲೆಯ ಆರಾಧನೆಯನ್ನು ಹೇಗೆ ಮಾಡಬೇಕು ಎನ್ನುವುದು ಎನ್ನುವ ಕಲ್ಪನೆಯ ಹಿಂದೆ ಹೋದಂಥ ಸಂದರ್ಭದಲ್ಲಿ ಅನೇಕ ರಚನಾತ್ಮಕ ಕೆಲಸಗಳು ನಡೆದಿದೆ. ನೋಡಿ, ನಮ್ಮ ಮಂಟಪ ಪ್ರಭಾಕರ ಉಪಾಧ್ಯಾಯರು ಒಂದು ಆದರ್ಶವಾಗಿ ನಾನು ಹೇಳ್ತೇನೆ. ಅವರು ಮೇಳಗಳಲ್ಲಿ ಎಲ್ಲ ರೀತಿಯದಾದಂಥ ಅಪಸವ್ಯಗಳು ಒಂದು ಕಾಲದಲ್ಲಿ ಮಾಡಿದವರೇ. ಅವರು ಈಗ ನಾವು ಅವರ ವಿಡಿಯೋವನ್ನು ತೋರಿಸಿದರೆ ಅವರು ಹೇಳ್ತಾರೆ, ನಾನು ಮೊದಲು ಇದನ್ನೆಲ್ಲ ಮಾಡಿದ್ದೇನಂತ ನನಗೆ ತುಂಬ ಮುಜುಗರ ಆಗ್ತದೆ ಭಾಗವತರೆ ಅಂತ ಹೇಳ್ತಾ ಇದ್ರು. ಅವರು ಹೀಗೆ ನಾನು ಒಬ್ಬ ಪಾಪ್ಯುಲರ್ ಆರ್ಟಿಸ್ಟ್ ಆಗಿದ್ದರೆ ಸಾಕೋ ಅಂತ ಅವರಿಗೆ ಬಂತಂತೆ ತಲೆಯಲ್ಲಿ. ಆಗ ಅವರು ಆರ್ ಗಣೇಶ್ ಅಂತ ಒಬ್ಬ ರಾಷ್ಟ್ರಮಟ್ಟದ ವಿದ್ವಾಂಸರ ಮಾರ್ಗದರ್ಶನದಲ್ಲಿ ಏಕವ್ಯಕ್ತಿ ಪ್ರದರ್ಶನವನ್ನು ಮಾಡಿದರು. ಆ ಏಕವ್ಯಕ್ತಿ ಪ್ರದರ್ಶನ ಅನೇಕ ಸಂಚಲನೆಯನ್ನು ಉಂಟು ಮಾಡಿತು. ಹಾಗೆ ಹೇಳ್ತೇನೆ ಅಂತಂದರೆ, ಏಕವ್ಯಕ್ತಿ ಪ್ರದರ್ಶನದ ಸಾಧಕ ಬಾಧಕ ಅದು ಬೇರೆದಾದ ವಿಮರ್ಶೆಗೆ ಬಿಟ್ಟಂಥ ವಿಚಾರ, ನಾನು ಅದರ ಕುರಿತು ಇಲ್ಲಿ ಮಾತನಾಡುವುದಿಲ್ಲ. ಆದರೆ ಒಬ್ಬ ಕಲಾವಿದ ಕೇವಲ ಪಾಮರ ರಂಜನೆಯ ಮಾರ್ಗವನ್ನು ಬಿಟ್ಟು ಕಲೆಯ ಹಿಂದೆ ಬಿದ್ದಾಗ ಎಂಥ ರಚನಾತ್ಮಕ ಕೆಲಸ ಆಗ್ತದೆ ಎನ್ನುವುದನ್ನು ಮಂಟಪ ಪ್ರಭಾಕರ ಉಪಾಧ್ಯಾಯರು ತೋರಿಸಿದ್ದಾರೆ. ಹಿಂದೆ ಕೂಡ ಅಂಥ ಕಲಾವಿದರಿದ್ದಾರೆ. ಅಂದರೆ ಅವರ ಸಾಂಸ್ಕೃತಿಕ ಜವಾಬ್ದಾರಿ, ಹೊಣೆಗಾರಿಕೆ ಏನು ಎನ್ನುವುದನ್ನು ಅವರು ತಿಳ್ಕೊಂಡು ಮುಂದುವರೆದ್ರಿಂದ ಅದು ಸಾಧ್ಯವಾಗಿದೆ. ನಮ್ಮ ಕೆರೆಮನೆ ಶಂಭು ಹೆಗಡೆಯವರು ಅದಕ್ಕೆ ಒಂದು ದೊಡ್ಡ ಉದಾಹರಣೆ. yakshagana ದ ಎಲ್ಲ ಮೇಳಗಳ ಮಧ್ಯದಲ್ಲಿ, ಅಂದರೆ ವ್ಯವಸಾಯಿ ಮೇಳಗಳ ಮಧ್ಯದಲ್ಲಿ ವ್ಯವಸಾಯಿ ಮೇಳವನ್ನು ಕೂಡ ಕಲಾತ್ಮಕವಾಗಿ ಕಲಾನಿಷ್ಠೆಯಿಂದ ನಡೆಸುವುದಕ್ಕೆ ಸಾಧ್ಯ ಉಂಟು ಎನ್ನುವುದನ್ನು ಒಂದು ಹತ್ತು ಹನ್ನೆರಡು ವರ್ಷ ಅವರು ತೋರಿಸಿದರು. ಮತ್ತು ಅಂಥ ಒಂದು ಕಲಾತ್ಮಕವಾದ ಪ್ರದರ್ಶನ ಮೆಚ್ಚುವಂಥ ಒಂದು ಪ್ರೇಕ್ಷಕ ವರ್ಗವನ್ನೇ ಅವರು ಹುಟ್ಟು ಹಾಕಿದರು. ಅವರು ಕೂಡ ಮೂರೋ ನಾಲ್ಕು ವರ್ಷ ಸಾಲಿಗ್ರಾಮ ಮೇಳದಲ್ಲಿ ಹೊಸ ಪ್ರಸಂಗಗಳಲ್ಲಿ ವೇಷ ಮಾಡಿದವರೇ. ಹಾಗೆ ವೇಷ ಮಾಡ್ತಾ ಮಾಡ್ತಾ ಅವರಿಗೆ ತಾನು ಇದೇ ಆದರೆ ತನ್ನ ಆಯುಷ್ಯ ಇಷ್ಟರಲ್ಲೇ ಕಳೀಬೋದು ಅಂತ ಅನಿಸಿರಬಹುದು. ಆಗ ಅವರು ತಮ್ಮದೇ ಆದಂಥ ಒಂದು ಸ್ವಂತ ಮೇಳವನ್ನು ಕಟ್ಟಿದರು. ಆ ಮೇಳದ ಪ್ರದರ್ಶನಗಳು ಇವತ್ತಿಗೂ ಕೂಡ ಒಂದು ಮಾದರಿಯಾಗಿದೆ. ಬಹುಶಃ ನಮ್ಮ ಇಡೀ ಭಾರತೀಯ ರಂಗಭೂಮಿಯ ಇತಿಹಾಸದಲ್ಲಿ ಬೆನಿಫಿಟ್ ಶೋ ಮಾಡುವಂಥ ಒಂದು ಮೇಳ ಇಷ್ಟು ಕಲಾನಿಷ್ಠವಾಗಿ ನಡೆಯುವುದು ಅಷ್ಟು ಸುಲಭ ಅಲ್ಲ. ಅದನ್ನೊಂದು ಮಾದರಿ ತೋರಿಸಿದ್ದಾರೆ. ಈಗ ಭರತನಾಟ್ಯ ಕಥಕ್ನಲ್ಲಿ ಅಲ್ಲಿ ಬೆನಿಫಿಟ್ ಶೋ ಅಂತ ಇರುವುದಿಲ್ಲ, ಅಲ್ಲಿ ಎಲ್ಲವೂ ಹವ್ಯಾಸಿ ಮಟ್ಟದಲ್ಲಿ ಒಂದು ಎಲೈಟ್ ಕ್ಲಾಸ್ನಲ್ಲಿ ನಡೆಯುವಂಥ ಒಂದು ಪ್ರದರ್ಶನ ಆಗಿರುವುದರಿಂದ ಅಲ್ಲಿ ಅವರು ಕಲಾನಿಷ್ಠರಾಗಿರುವುದು ಏನು ವಿಶೇಷ ಅಲ್ಲ. ನಮ್ಮಲ್ಲಿ ಕಲಾನಿಷ್ಠ ಪ್ರದರ್ಶನವನ್ನು ಸ್ವೀಕರಿಸುವಂಥ ಪ್ರೇಕ್ಷಕ ವರ್ಗವೇ ಇಲ್ಲ. ಬೌದ್ಧಿಕವಾಗಿ ಉನ್ನತ ಮಟ್ಟದ ಚಟುವಟಿಕೆಗಳನ್ನು ಯಾರು ಭಾಗವಹಿಸ್ತಾರೆ ನೋಡಿ. ಇಲ್ಲಿ ನಡೆದಂಥ ಈ ಒಂದು ಬೌದ್ಧಿಕ ಇಷ್ಟು ಜನ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ, ಇಲ್ಲಿ ಪ್ರೇಕ್ಷಕರಾಗಿ ಎಷ್ಟು ಜನ ಇದ್ದಾರೆ, ಕಲಾವಿದರು ಬರುವುದಿಲ್ಲ. ಅಂದರೆ ತುಂಬ ಅರ್ಥಪೂರ್ಣವಾದಂಥ yakshagana ಪ್ರದರ್ಶನವನ್ನು ನೀವು ಮಾಡಿದರೆ ಅದಕ್ಕೆ ಪ್ರೇಕ್ಷಕರು ಬರುವುದಿಲ್ಲ. ಪ್ರೇಕ್ಷಕರು ಬರಬೇಕು ಅಂತ ಆದರೆ ನೀವು ಇದರಲ್ಲಿ ಇದಕ್ಕೆ ತಿಲಾಂಜಲಿ ಕೊಟ್ಟು ಮಾಡಬಾರದನ್ನು ಮಾಡಲೇಬೇಕಾಗುತ್ತೆ ಎನ್ನುವ ಸ್ಥಿತಿ ಇವತ್ತಲ್ಲ, ಹಿಂದಿನಿಂದಲೂ ಉಂಟು. ಇವತ್ತು ಮಾತ್ರ ಇರುವುದಲ್ಲ, ಅದು ಹಿಂದೆ ಕೂಡ ಉಂಟು. ಅದರಿಂದ ಭಿನ್ನವಾಗಿ ಯಾವ ಕಲಾವಿದ ವಿಚಾರ ಮಾಡ್ತಾನೆ ಅವನು ಆ ಮೇಳದಲ್ಲಿ ಇದ್ದುಕೊಂಡು ಕೂಡ ಅವನು ಏನೋ ಗ್ರೇಟ್ ಅಂತ ಕಾಣ್ತಾನೆ. ಈಗ ನೋಡಿ, ಮೊನ್ನೆ ನಮ್ಮ ಪಾತಾಳ ವೆಂಕಟರಮಣ ಭಟ್ರು ನಿಧನರಾದರು. ಅವರು ಮೇಳದಲ್ಲಿ ಇರುತ್ತಾ ಅವರು ಸ್ತ್ರೀವೇಷದ ಶಿರೋಭೂಷಣವನ್ನು ಸಂಶೋಧನೆ ಮಾಡಿದರು. ನಾನು ಓದಿದ್ದು ಬೇಲೂರು ಹಳೆಬೀಡುಗಳಿಗೆ ಹೋಗಿ ಅಲ್ಲಿ ನಿಂತುಕೊಂಡು ಅಲ್ಲಿಯ ಶಿಲೆಯ ಅದರ ಭಂಗಿಗಳನ್ನೆಲ್ಲ ಅಭ್ಯಾಸ ಮಾಡಿ ತುಂಬ ಕಲಾತ್ಮಕವಾದ ಪರಂಪರೆ ಚೌಕಟ್ಟಿನಲ್ಲಿ ಸ್ತ್ರೀವೇಷಕ್ಕೆ ಶಿರೋಭೂಷಣವನ್ನೆಲ್ಲ ಅವರು ಕಂಡುಕೊಂಡರು. ಇದು ಒಬ್ಬ ವೃತ್ತಿ ಕಲಾವಿದನ ವ್ಯಾಪ್ತಿಗೆ ಮೀರಿದಂಥದ್ದು. ಅದು ಮಾಡುವುದಕ್ಕೆ ಸಾಧ್ಯವಾದದ್ದು ಯಾವಾಗ ಅಂತಂದರೆ ಕಲಾ ಕಲಾವಿದ ಕಲೆಯ ಹಿಂದೆ ಹೋದಾಗ, ಜನಪ್ರಿಯತೆ ಹಿಂದೆ ಹೋದಾಗ ಇನ್ನೇನೋ ಆಗಬಹುದು. ಕಲೆಯ ಹಿಂದೆ ಹೋದಂಥ ಕಲಾವಿದ ಕಲೆಯಲ್ಲಿ ವಿಧಾಯಕವಾದಂಥ ಒಂದು ಬದಲಾವಣೆಯನ್ನು ಉಂಟು ಮಾಡ್ತಾನೆ. ಮತ್ತು ಅಂಥ ಕಲಾವಿದನ ಕುರಿತು ನಮಗೆ ಮಾತನಾಡುವುದಕ್ಕೆಲ್ಲ ತುಂಬ ವಸ್ತು ಸಿಗ್ತದೆ. ದಯವಿಟ್ಟು ತಪ್ಪು ತಿಳ್ಕೊಳ್ಬಾರ್ದು. ನಮ್ಮ ಯಕ್ಷರಂಗ ಪತ್ರಿಕೆಯಲ್ಲಿ ನಾವು ಕೆಲವು ಕಲಾವಿದರು ತೀರ್ಕೊಂಡಾಗ ಅವ್ರ ಬಗ್ಗೆ ಲೇಖನ ಬರೆಯುವಾಗ ತುಂಬ ಸಾಧನೆ ಮಾಡಿದ, ಅಂದರೆ ಸಾಂಸ್ಕೃತಿಕ ಹೊಣೆಗಾರಿಕೆಯನ್ನು ನಿರ್ವಹಿಸಿದಂಥ ಕಲಾವಿದರ ಬಗ್ಗೆ ಲೇಖನ ಬರೆಯುವುದಕ್ಕೆ ನಮಗೆ ಬೇಕಷ್ಟು ಮ್ಯಾಟ್ರ್ ಸಿಗ್ತದೆ. ಇಲ್ಲದೆ ಹೋದರೆ ಕಲಾವಿದನ ಲೈಫ್ ಹೇಗಿರ್ತದೆ ಅಂದರೆ, ಒಂದು ಯಾವುದೋ ಒಂದು ಇಸ್ವಿಯಲ್ಲಿ ಇಂಥವರ ಮಗನಾಗಿ ಹುಟ್ಟಿದ, ಇಂಥವರಲ್ಲಿ ಯಕ್ಷಗಾನವನ್ನು ಕಲಿತ, ಆಮೇಲೆ ಇಂಥ ಮೇಳಗಳನ್ನು ಸೇರಿದ ಅಂತ ಒಂದು ಹತ್ತು ಮೇಳಗಳ ಯಾದಿ, ಅದಾದ ಮೇಲೆ ಇಂತಿಂಥ ಸಂಸ್ಥೆ ಅಕಾಡೆಮಿಯಿಂದ ಹಿಡಿದು ರಾಜ್ಯ ಪ್ರಶಸ್ತಿಗಳು ಇಂತಿಂಥ ಪ್ರಶಸ್ತಿಗಳು ಬಿಡ್ತು, ಆಮೇಲೆ ಒಂದು ಹತ್ತು ಸಂಸ್ಥೆಗಳ ಇದು ಅಡ್ರೆಸ್, ಇಂಥ ಸಂಸ್ಥೆಗಳು ಇಂತಿಂಥ ಸನ್ಮಾನ ಮಾಡಿದವು, ಆಮೇಲೆ ಅವರು ನಿಧನರಾದರು. ಫಾರ್ಮ್ಯಾಟ್ ಒಂದೇ, ಅಲ್ಲಿ ಚೇಂಜ್ ಮಾಡಿದ್ರೆ ಆಯಿತು. ಆದರೆ ಒಬ್ಬೊಬ್ಬ ಕಲಾವಿದರ ಭಿನ್ನ ರೀತಿಯಿಂದ ಯಕ್ಷಗಾನವನ್ನು ಕಲೆಯನ್ನು ಸ್ವೀಕಾರ ಮಾಡಿಸಿದ ಕಲೋಪಾಸಕ ರೂಪಾದಿಯಂಥ ಕಲಾವಿದರ ಒಂದು ಕುರಿತು ನಾವು ಸಂಸ್ಮರಣ ನುಡಿಯಾಡುವಾಗ ಅಥವಾ ಅವರ ಕುರಿತು ಲೇಖನವನ್ನು ಬರೆಯುವಾಗ ನಮಗೆ ಎಷ್ಟು ಮ್ಯಾಟ್ರ್ ಸಿಗ್ತದೆ. ಕೆರೆಮನೆ ಶಂಭು ಹೆಡರು ತೀರ್ಕೊಂಡಂಥ ಸಂದರ್ಭದಲ್ಲಿ ರಾತ್ರಿ ಹನ್ನೊಂದು ಗಂಟೆಗೆ ಕೂತ್ಕೊಂಡು ನಾನು ಒಂದು ಮುಕ್ಕಾಲು ಗಂಟೆಯಲ್ಲಿ ಎರಡು ಸಾವಿರ ವರ್ಡ್ಗಳನ್ನು ಬರೆದೆ. ಯಾವ ಗ್ರಂಥವನ್ನು ಓದುವ ಅಗತ್ಯ ಬೀಳಲಿ ನನಗೆ, ನನ್ನ ತಲೆಯಲ್ಲೇ ಇತ್ತು. ಅದು ಜನರ ಮನಸ್ಸಲ್ಲಿ ಮನಸ್ಸಿನಲ್ಲಿರುವಂಥ ವಿಚಾರ, ಅದನ್ನೇ ಬರೆದ್ರೂ ಸಾಕು. ಕಾರಣ, ಕಲಾವಿದನು ಆ ಕಲೆಯ ಕಲೋಪಾಸನೆಯ ಮಾರ್ಗದಲ್ಲಿ ಹೋದಂಥ ಕಲಾವಿದ ಅವನಿಗೆ ಬೇರೆ ಬೇರೆ ಮಾರ್ಗಗಳು ಕಾಣ್ತಾ ಹೋಗ್ತದೆ. ಆವಾಗ ಅವನ ಕುರಿತು ನಾವು ಬರೆಯುವುದು ಸುಲಭ. ಅವನ ಕುರಿತು ಒಂದು ಸನ್ಮಾನ ಪತ್ರವನ್ನು ಮಾಡುವುದಿದ್ರೆ ಎಷ್ಟು ಸುಲಭದಲ್ಲಿ ಮಾಡಬಹುದು. ವಿಥೌಟ್ ಪ್ರಿಪ್ರೇಷನ್ ಯಾರು ಬೇಕಾದರೂ ಅಂಥ ಕಲಾವಿದರ ಸನ್ಮಾನ ಪತ್ರವನ್ನು ಬಸ್ ಸ್ಟ್ಯಾಂಡ್ನಲ್ಲಿ ಕೂತ್ಕೊಂಡು ಬರ್ಕೊಡ್ಬೋದು. ಇಲ್ಲದೆ ಹೋದರೆ ಕಲಾವಿದನು ಗತಾನುಗತಿಕವಾಗಿ ಅವನ ಕುರಿತು ನಾವು ಹೇಳುವಂಥದ್ದು ಏನೂ ಇರೋದೇ ಇಲ್ಲ. ಎಂದಷ್ಟಕ್ಕೆ ನಾವು ತಿಳ್ಕೊಳ್ಬೇಕು, ಕೇವಲ ಮೇಳದಲ್ಲಿ ಕಲಾವಿದರಾಗಿ ಇದ್ದವರು ಏನು ಸಾಧನೆ ಮಾಡಲೇ ಇಲ್ಲವೋ ಅಂತ ಇದರ ಅರ್ಥ ಅಲ್ಲ.
ಎಷ್ಟೋ ಜನ ಕಲಾವಿದರು ಮೇಳದಲ್ಲಿದ್ದೂ ಕೂಡ ಅವರು ಕಲಾನಿಷ್ಠರಾಗಿದ್ದಾರೆ. ಅಂಥ ಉದಾಹರಣೆಗಳು ನಮ್ಮಲ್ಲಿ ಸಾಕಷ್ಟಿದೆ. ಅದು ಇನ್ನೂ ಹೆಚ್ಚು ಬೆಲೆ ಬಾಳುವುದು ಅಂತ ನಾನು ಭಾವಿಸ್ತೇನೆ. ನಮ್ಮಲ್ಲಿ ಬಳಕೂರು ಕೃಷ್ಣಯಾಜಿಯವರಿದ್ದಾರೆ. ಸಾಲಿಗ್ರಾಮ ಮೇಳದಲ್ಲಿ ಅವರು ಅನೇಕ ವರ್ಷದಿಂದ ಇದ್ದಾರೆ. ತುಂಬ ಕಾಲ್ಪನಿಕವಾದ ಅಯಕ್ಷಗಾನೀಯವಾದಂಥ ಒಂದು ಪ್ರಸಂಗದಲ್ಲಿ ಅವರಿಗೊಂದು ಪಾತ್ರವನ್ನು ಕೊಟ್ಟರೂ ಕೂಡ ಅವರು ಯಕ್ಷಗಾನೀಯವಾಗಿ ಅದನ್ನು ಮಾಡ್ತಾರೆ. ಅದರ ಚೌಕಟ್ಟನ್ನು ಬಿಟ್ಟು ಅವರು ಮಾಡದೆ, ನೀವು ಬೇಕಾದರೆ ವಿಡಿಯೋ ಇದೆ ನೋಡಿ. ಇದು ಕೂಡ ಒಂದು ಸಾಧನೆಯ, ಇದು ಅವನ ಹೊಣೆಗಾರಿಕೆ. ಅವನ ಹೊಣೆಗಾರಿಕೆಯನ್ನು ಬಿಟ್ಟು ಅವರು ಕದಲಿಲ್ಲ. ಇಂಥ ಅನೇಕ ಉದಾಹರಣೆಗಳನ್ನು ನಾವು ಅನೇಕ ಕಲಾವಿದರ ಸಂದರ್ಭದಲ್ಲಿ ನಾವು ಕೊಡಬಹುದು. yakshagana ಕ್ಷೇತ್ರದಲ್ಲಿ ಪ್ರೇಕ್ಷಕರು, ಕಲಾವಿದರು ಮತ್ತು ಕಲಾ ಸಂಘಟಕರು ಈ ಎಲ್ಲರ ಹೊಣೆಗಾರಿಕೆಯನ್ನು ನಾವು ಸರಿಯಾಗಿ ನಿರ್ವಹಿಸಿದಾಗ yakshagana ದ ಎಲ್ಲ ಒಂದು ದುಸ್ಥಿತಿಯಿಂದ ನಾವು ಹೊರಬರ್ಬೋದು ಅಂತಂತ. ಎಷ್ಟೋ ಬಾರಿ ನಾವು ಯಾರೂ ಆ ಹೊಣೆಗಾರಿಕೆಯನ್ನು ನಿರ್ವಹಿಸದೇ ಇರುವಂಥ ಸ್ಥಿತಿ ನಿರ್ಮಾಣ ಆಗಿಬಿಡ್ತದೆ. ಮೊನ್ನೆ ಪ್ರಜಾವಾಣಿಯಲ್ಲಿ ಒಂದು ಲೇಖನ ಬಂತು, yakshagana ವನ್ನು ಪಕ್ಷಗಾನ ಅಂತ ಹೇಳಿದರು. ನಾಡಿನ ಮುಂಚೂಣಿಯ ಪತ್ರಿಕೆ. ಯಾವುದೋ ಕೆಲವು ಜನ ಅರ್ಥಧಾರಿಗಳೋ ವೇಷಧಾರಿಗಳೋ ರಂಗಸ್ಥಳದಲ್ಲಿ ನರೇಂದ್ರ ಮೋದಿಯವರನ್ನು ವೈಭವೀಕರಿಸ್ತಾರೆ ಎಂಬ ಕಾರಣವನ್ನು ಇಟ್ಟುಕೊಂಡು ಇಡೀ yakshagana ರಂಗಭೂಮಿಯೇ ಬಿ ಜೆ ಪಿ ಎಂಬ ಪಕ್ಷ ಪಕ್ಷಗಾನವಾಗಿದೆ ಅಂತ, ಬಿ ಜೆ ಪಿ ಪಕ್ಷದ ಗಾನವಾಗಿದೆ ಅಂತ ಒಂದು ದೊಡ್ಡ ಅನ್ಯಾಯದ ಹಣೆ ಬರಹವನ್ನು yakshagana ದ ರಂಗಭೂಮಿ ಕೊಟ್ಟರು. ನಿಜವಾಗಿ ನಾನೀಗ ಹೇಳಿದನಲ್ಲ, ಈ ನಾಲ್ಕು ಜನರಲ್ಲಿ ಎಲ್ಲರೂ ಎದ್ದು ನಿಲ್ಲಬೇಕಾಗಿತ್ತು. ಪ್ರೇಕ್ಷಕರು, ಕಲಾವಿದರು, ಸಂಘಟಕರು ಮತ್ತು ವಿಮರ್ಶಕರು, ಈ ನಾಲ್ಕು ಜನವು ಎದ್ದು ನಿಂತು ಅದನ್ನು ಪ್ರತಿಭಟಿಸಬೇಕಾಗಿತ್ತು. ಆದರೆ ಯಾರೂ ದುರದೃಷ್ಟವಶಾತ್ ಧ್ವನಿ ಎತ್ತಲಿಲ್ಲ. ಪ್ರಭಾಕರ್ ಜೋಶಿಯವರು ಅದಕ್ಕೆ ಪ್ರತಿಕ್ರಿಯಾತ್ಮಕ ಲೇಖನವನ್ನು ಬರೆದರು. ಅದರ ತುಂಬ ಎಡಿಟ್ ಮಾಡಿ ಪ್ರಕಟ ಮಾಡಲ್ಲ. ನಾನು ಅದನ್ನೇ ಡಿಟೇಲಾಗಿ ಬರೆದು ಕೊಟ್ಟೆ, ಅದನ್ನು ಪ್ರಕಟ ಮಾಡಲಿಲ್ಲ. ಆಮೇಲೆ ಸಾಮಾಜಿಕ ಜಾಲತಾಣಗಳು ಬಂತು. ಅಂದರೆ ನಾವು ಎಷ್ಟೋ ಸಂದರ್ಭದಲ್ಲಿ ಇದು ನಮ್ಮ ಹೊಣೆಗಾರಿಕೆಯಲ್ಲ ಅಂತ ಕೂತ್ಕೊಳ್ತೇವೆ. ಆವಾಗ ಇಡೀ ರಂಗಭೂಮಿಗೆ ಅನ್ಯಾಯವಾಗುವಂತಹ ಸಾಧ್ಯತೆ ಇರ್ತದೆ. ಆದ್ದರಿಂದ ನಾವು ಹೊಣೆಗಾರಿಕೆಯನ್ನು ನಾವು ಕೂಡ ಸರಿಯಾಗಿ ನಿರ್ವಹಿಸಿದರೆ ಅದರಿಂದ ಒಳ್ಳೆಯದಾಗ್ತದೆ ಅಂತ. ಹಾಗಿದ್ದರೆ ಕೇಳ್ಬೋದು, ನೀವು ಒಬ್ಬ ಪತ್ರಕರ್ತರಾಗಿ ನಿಮ್ಮ ಹೊಣೆಗಾರಿಕೆಯನ್ನು ಸರಿಯಾಗಿ ನಿರ್ವಹಿಸಿದ್ರೆ ಅಂತ ಕೆಲವು ಕೇಳಿದ ಕೇಳಿದ್ರೆ ತಪ್ಪೇನಿಲ್ಲ. ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಲಾಭಕ್ಕಾಗಿ ಈ ಪತ್ರಿಕೆಯನ್ನು ಮಾಡಲಿಲ್ಲ. ಒಬ್ಬ ಮೇಳದ ಯಜಮಾನರು ನನ್ನ ಹತ್ರ ಕೇಳಿದರು, ನೀವು ಪತ್ರಿಕೆಯವರು ಎಲ್ಲ ವಿಮರ್ಶೆ ಮಾಡ್ತೀರಿ, ನಮ್ಮ ಮೇಳದಲ್ಲಿ ಬರುವ ಹೊಸ ಪ್ರಸಂಗಗಳನ್ನೆಲ್ಲ ಹೊಗಳ ಬರೀತೀರಾ, ನಿಮಗೆ ನಾವು ದುಡ್ಡು ಕೊಡ್ತೇವೆ ಅಂತಂದರು. ಇಲ್ಲ, ಹಾಗೆಲ್ಲ ಮಾಡ್ಲಿಕ್ಕೆ ಬರೋದಿಲ್ಲ, ನೀವು ದುಡ್ಡು ಕೊಡೋದಿದ್ದರೆ ಕೊಡಿ, ಆದರೆ ಅದನ್ನೆಲ್ಲ ನಿರೀಕ್ಷೆ ಮಾಡಬೇಡಿ ಅಂತ ನಾವು ಹೇಳಿದ್ವಿ. ಸಿರಿಬಾಗಿಲು ರಾಮಕೃಷ್ಣ ಮಯ್ಯರು ಕೆಲವು ವರ್ಷಗಳ ಹಿಂದೆ ನಮ್ಮ ಪತ್ರಿಕೆ ದೂರದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಪ್ರಸಾರ, ನಾನು ಎಲ್ಲಿಯೋ ಕೇಳಿ ನಾನಾಗಿಯೇ ಸಿರಿಬಾಗಿಲು ರಾಮಕೃಷ್ಣ ಮಯ್ಯರವರ ಕಾಂಟ್ಯಾಕ್ಟ್ ಮಾಡಿ ಅವರೊಂದು ತುಂಬ ಅರ್ಥಪೂರ್ಣವಾದ ರಚನಾತ್ಮಕ ರಂಗಭೂಮಿಯ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ ಎಂಬುದನ್ನು ಗುರುತಿಸಿ ನಾನು ನನ್ನ ಪತ್ರಿಕೆಯಲ್ಲಿ ಅವರ ಕುರಿತು ಸಾಂಸ್ಕೃತಿಕ ಪ್ರತಿಷ್ಠಾನ ಸಿರಿಬಾಗಿಲು, ಯಕ್ಷಗಾನದ ಸಿರಿಬಾಗಿಲು ಅಂತ ಹಾಕಿದ್ದೆ. ಆನಂತರದಲ್ಲಿ ನನಗೆ ಅವರಿಗೆ ತುಂಬ ಸ್ನೇಹವೂ ಆಯಿತು. ಮತ್ತು ನಾನು ಇಲ್ಲಿಗೆ ದೀರ್ಘಕಾಲದಿಂದ ಬರಬೇಕು ಅಂತ ಅವರ ಒತ್ತಾಸೆ ಇತ್ತು, ನಾನು ಬಂದಿದ್ದೇನೆ. ವಿಸ್ತಾರವಾಗಿ ಮಾತನಾಡುವುದಕ್ಕೆ ಇದು ಸಮಯ ಅಲ್ಲ ಅಂತ ಅನ್ನಿಸ್ತದೆ. ನನಗೆ ಕೊಟ್ಟ ಸಮಯಕ್ಕೆ ಇನ್ನೂ ಹತ್ತು ನಿಮಿಷ ಬಾಕಿ ಇದೆ. ಬಹಳ ವಿಸ್ತಾರವಾಗಿ ನಾನು ಮಾತನಾಡುವನಲ್ಲ, ನನಗೆ ದೂರ ಊರಿಗೆ ಉತ್ತರ ಕನ್ನಡಕ್ಕೆ ಹೋಗಬೇಕು. ಆದ್ದರಿಂದ ರಾಮಕೃಷ್ಣ ಮಯ್ಯರಿಗೆ ನಾನು ಇಲ್ಲಿ ಬಂದು ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ನಾನು ತುಂಬ ಧನ್ಯವಾದವನ್ನು ಹೇಳ್ತೇನೆ. ಈ ಒಂದು ಗ್ರಾಮೀಣ ಪರಿಸರದಲ್ಲಿ ನೀನಾಸಂ ಮಾದರಿಯಲ್ಲಿ ಒಂದು ರೆಪರ್ಟರಿಯ ಮಾದರಿಯಲ್ಲಿ ಅವರು ಈ ಒಂದು ರಂಗ ಚಟುವಟಿಕೆ ಹಮ್ಮಿಕೊಳ್ಳೋದು ಇದು ಬಹುಶಃ yakshagana ರಂಗಭೂಮಿಗೆ ಒಂದು ಆದರ್ಶ. ಕಲಾವಿದರಿಗೆ ಮನೆ ಕಟ್ಟಿಸಿಕೊಡೋದು ಸಾಮಾಜಿಕ ಕೆಲಸ, ಅದು ಅದು ಬೇರೆ. ಕಲಾವಿದರಿಗೆ ಆರ್ಥಿಕ ಸಹಾಯ ಮಾಡೋದ್ರಿಂದ ಕಲೆಗೆ ವಿಶೇಷ ಪ್ರಯೋಜನ ಆಗುವುದಿಲ್ಲ. ನಾನು ಹೇಳ್ತೇನೆ, ಕಲಾನಿಷ್ಠೆಯನ್ನು ನಾವು ಬೆಳೆಸ್ ಬೆಳೆಸಬೇಕು. ಕಲಾನಿಷ್ಠನಲ್ಲದೆ ಹೋದ ಕಲಾವಿದ ರಂಗಸ್ಥಳದಲ್ಲಿ ಮಾಡಬಾರದದ್ದನ್ನು ಮಾಡಿ ಕೆಳಗೆ ಬಂದ ಮೇಲೆ ಎಷ್ಟು ಸಾಮಾಜಿಕ ಕೆಲಸ ಮಾಡಿದರೆ ಏನು ಪ್ರಯೋಜನ? ನಮ್ಮ ರಾಜಕಾರಣಿಗಳು ಅದನ್ನೇ ಮಾಡ್ತಾರೆ. ಬೇಡ, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ವೀರಪ್ಪನ್ ಕೂಡ ಆನೆಯನ್ನು ಹೊಡೆದ ದುಡ್ಡಿನಲ್ಲಿ ಅಲ್ಲಿಯ ಬಡವರಿಗೆಲ್ಲ ಅನ್ನ ಹಾಕಿದ್ದಾನೆ. ಹಾಗೆ ಅಂತ ಕೋರ್ಟ್ ಅವನಿಗೆ ಶಿಕ್ಷೆ ಕಡಿಮೆ ಕೊಡಲಿಕ್ಕಾಗ್ತದೆಯಾ? ಅಂದರೆ ಕಲಾವಿದನು ರಂಗಸ್ಥಳದಲ್ಲಿ ಕಲಾನಿಷ್ಠನಾಗಿರುವುದೇ, ಇನ್ನೊಂದು ಬಾರಿ ಹೇಳುವುದಿದ್ದರೆ ಸಂಕ್ಷಿಪ್ತವಾಗಿ, ಅವನ ಸಾಂಸ್ಕೃತಿಕ ಹೊಣೆಗಾರಿಕೆಯನ್ನು ಸರಿಯಾಗಿ ನಿರ್ವಹಿಸುವ ಕ್ರಮ. ಅದರ ಹೊರತಾಗಿ ಪ್ರತಿಯೊಬ್ಬ ಕಲಾವಿದನು ಅವನವನ ಮಿತಿಯಲ್ಲಿ ವೃತ್ತಿಗೆ ಹೊರತಾದಂಥ ಕೆಲಸವನ್ನು ಅವನು ಮಾಡಬಹುದು. ಈಗ ನೋಡಿ, ನಮ್ಮ ಕಲ್ಚಾರರಿದ್ದಾರೆ, ತಾಳಮದ್ದಲೆ ಅರ್ಥವನ್ನು ಹೇಳ್ತಾ ಅವರು ಬರೀ ವೃತ್ತಿಯನ್ನು ಮಾಡಲಿಲ್ಲ, ಅವರು ಲೇಖನವನ್ನು ಬರೆದಿದ್ದಾರೆ. ಅರ್ಥಾಲೋಕ ಉದಯೋನ್ಮುಖ ಅರ್ಥಧಾರಿಗಳಿಗೆ ಪ್ರಯೋಜನವಾಗುವ ರೀತಿಯ ಲೇಖನಗಳನ್ನು ಬರೆದಿದ್ದಾರೆ. ನಮ್ಮ ಜೋಶಿಯವರು ಅಷ್ಟು ಫೇಮಸ್ ಅರ್ಥಧಾರಿಗಳಾದರೂ ಎಷ್ಟು ಗ್ರಂಥಗಳನ್ನು ಅವರು ಬರೆದಿದ್ದಾರೆ. ಯಕ್ಷಗಾನದ ಯಾವುದೇ ಒಂದು ವಿಷಯದ ಕುರಿತು ಕೂಡ ಅವರಿಗೆ ಎಲ್ಲಿ ಇದ್ದರೂ ಕೂಡ ಕೂಡಲೇ ಎಚ್ಚರ ಆಗ್ತದೆ. ಅಂಥವರು ಅನೇಕರಿದ್ದಾರೆ. ಎಲ್ಲ ಕ್ಷೇತ್ರದವರಿಗೂ ನಾನು ಹೇಳುವುದಿಷ್ಟೇ, ನಿಮ್ಮ ವೃತ್ತಿಯ ಹೊರತಾಗಿ ಬೇರೆ ಏನನ್ನಾದರೂ ನಾವು yakshagana ರಂಗಭೂಮಿಗೆ ನಮ್ಮದೇ ಆದ ನೆಲೆಯಲ್ಲಿ, ಎಲ್ಲರಿಗೂ ರಾಮಕೃಷ್ಣ ಮಯ್ಯರ ಹಾಗೆ ಪ್ರತಿಷ್ಠಾನ ಮಾಡಲಿಕ್ಕಾಗದೇ ಇರಬಹುದು, ಆದರೆ ಇಂಥ ಪ್ರತಿಷ್ಠಾನಗಳಿಗೆ ಪ್ರೋತ್ಸಾಹ ಕೊಡುವುದರ ಮೂಲಕ ಸಾಂಸ್ಕೃತಿಕ ಹೊಣೆಗಾರಿಕೆಯನ್ನು ಕಲಾವಿದರು ಮೆರೆಯಬಹುದು. ಈಗ ಶ್ಯಾಮ್ ಭಟ್ರು ಹೇಳಿದರು ಒಂದವರು, ಕಲಾವಿದರುಗಳು ಇಂಥ ಒಂದು ಇದಕ್ಕೆ ಭಾಗವಹಿಸಿ, ನೀವು ಯಾವುದು ಮಾಡದೆ ಹೋದರೂ ಕನಿಷ್ಠ ಇಂಥ ಚಟುವಟಿಕೆಗಳಲ್ಲಿ ನಮ್ಮ ವೃತ್ತಿ ಕಲಾವಿದರು ಭಾಗವಹಿಸಿದ್ರೂ ಸಾಕು, ನಮ್ಮಂಥ ಸಂಘಟಕರಿಗೆ ಇರುವ ಒಂದು ಮುಜುಗರ ದೂರವಾಗ್ತದೆ. ನಾನು ಕೂಡ ಸಂಘಟಕನಾಗಿ ಯಕ್ಷರಂಗೋತ್ಸವವನ್ನು ಮಾಡ್ತೇನೆ.
ನಾವು ಸಂಘಟಿಸಿದ ಗೋಷ್ಠಿ ಸಮ್ಮೇಳನಗಳಿಗೆ ಕಲಾವಿದರು ಇರುವುದಿಲ್ಲ. ಯಾರಿಗಾಗಿ ನಾವು ಗೋಷ್ಠಿಯನ್ನು ಮಾಡ್ತೇವೋ ಅವರು ಇರೋದಿಲ್ಲ, ಯಾರೋ ಬೇರೆಯವರು ಬಂದು ಕೂತ್ಕೊಂಡಿರ್ತಾರೆ, ಅವರಲ್ಲೂ ಸಂಖ್ಯೆ ಕಡಿಮೆ. ನಮಗೆ ಯಾವಾಗ ಮುಜುಗರವಾಗ್ತದೆ. ಇಷ್ಟು ರಾಜ್ಯ ಮಟ್ಟದಲ್ಲಿ ನಾವು ಪ್ರಚಾರ ಮಾಡಿದ ಮೇಲೆ ಇಪ್ಪತ್ತೈದು ಮೂವತ್ತು ಜನ ಇದ್ದರೆ, ಹಾಗಾಗಿ ನಾವು ವಿಡಿಯೋದವನಿಗೆ ಹೇಳ್ತೇವೆ, ದಯವಿಟ್ಟು ಪ್ರೇಕ್ಷಕರ ಕಡೆ ಅದನ್ನು ತಿರುಗಿಸಬೇಡ, ವೇದಿಕೆಯ ಕಡೆಗೆ ಮಾತ್ರ ಸಿರಿಸಿ ಅಂತ. ಕಲಾವಿದರು ಬೇರೆ ಏನು ಮಾಡದೆ ಹೋದರೂ ಒಳ್ಳೆಯ ರಂಗ ಚಟುವಟಿಕೆಗಳಲ್ಲಿ ಅವರು ಭಾಗವಹಿಸಲಿ. ಇವತ್ತು ನೋಡಿ, ತಾಳ yakshagana ಹಿಮ್ಮೇಳದ ಶಿಬಿರ, ಎಷ್ಟು ಅಮೂಲ್ಯವಾದ ವಿಚಾರಧಾರೆಗಳು ಇಲ್ಲಿ ಬಂತು. ಅದನ್ನೆಲ್ಲವನ್ನು ಕಲಾವಿದರು ಮನನ ಮಾಡಿಕೊಂಡ್ರೆ ಅವರ ಒಟ್ಟು ಕಲಾ ಪ್ರಸ್ತುತಿಯಲ್ಲಿ ತುಂಬ ಸುಧಾರಣೆ ಆಗ್ಬೋದು. ಆದರೆ ಅವರಿಗೆ ಅದರಲ್ಲಿ ಭಾಗವಹಿಸುವುದಕ್ಕೆ ಪುರ್ಸೊತ್ತಿರುವುದಿಲ್ಲ. ಆ ಪುರ್ಸೊತ್ತಿಯನ್ನು ಮಾಡಿಕೊಂಡ್ರೆ ಅಷ್ಟೇ ಸಾಕು, ಅದು ಅವರ ಹೊಣೆಗಾರಿಕೆ ಅಂತ ಹೇಳ್ತಾ ಅವಕಾಶಗಳಿಗೆ ಧನ್ಯವಾದಗಳನ್ನು ಸಮರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.